ತುಂಬ ಕಷ್ಟದ ಕೆಲಸ ಅಂದರೆ ಮೀನು ಹಿಡಿಯುವುದು ಬಹಳ ಕಷ್ಟದ ಕೆಲಸ. ಅಷ್ಟು ಕಷ್ಟಪಟ್ಟು ಆ ಅಮ್ಮ ಹೇಳಿದ್ರು, ಸಮುದ್ರಕ್ಕೆ ಹೋದವರು ಮತ್ತೆ ಬರ್ತಾರೋ ಇಲ್ವೋ ಸಮುದ್ರಕ್ಕೆ ಗೊತ್ತು ನಡಿ. ನಾವು ಸಮುದ್ರಕ್ಕೆ ಪೂಜೆ ಮಾಡಿ ಮೀನುಗಾರಿಕೆ ಪ್ರಾರಂಭ ಮಾಡೋದು ಅಂದ್ರೆ ನಾವು ದೇವರನ್ನು ಸಮುದ್ರದಲ್ಲೇ ನೋಡ್ತೇವೆ ಅಂತ ಸಂಪ್ರದಾಯದಲ್ಲಿ ನಮ್ಮ ಸಮುದಾಯ ಇರೋದು. ಹಾಗಾಗಿ ಅದು ನೋಡಿದಾಗ ಬಹಳ ನೋವಾಯಿತು, ಆ ಶಬ್ದ ಕೇಳಿದಾಗ ಬಹಳ ನೋವಾಯಿತು. ಆದರೆ ಅನಿವಾರ್ಯ, ಬೇರೆ ಗೊತ್ತಿಲ್ಲ, ಬೇರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದನ್ನೇ ಅವಲಂಬಿಸ್ಕೊಂಡಿದ್ದವರು. ಮತ್ತೆ ಅದನ್ನ ಹಿಡಿದಿದ್ರು ಮುಂದೆ ಎಷ್ಟು ನಮಗೆ ಮೀನಿನಿಂದ ಎಷ್ಟು ಆರೋಗ್ಯವಂತರಾಗಿ ಇರ್ತಾರೆ, ಅದನ್ನ ಹಿಡಿದೇ ಇದ್ರೂ ಅದು ಮತ್ತೆ ಸಮುದ್ರ ದಂಡೆಗೆ ಬಂದು, ಅಂದ್ರೆ ದಡ ಅಂತ ಹೇಳ್ತೇವೆ, ಬೀಚ್ ಬೇಲೆ ಅಂತ ಹೇಳ್ತೇವೆ ನಮ್ಮ ಭಾಷೆಯಲ್ಲಿ, ಬೀಚಲ್ಲಿ ಬಂದು ಅದು ಬಿದ್ದು ಅದರಿಂದ ಮತ್ತೆ ತೊಂದರೆನೂ ಆಗ್ತದೆ. ಆ ಸಂದರ್ಭದಲ್ಲಿ ಮೀನುಗಾರರು ಹೋಗಿ ಅದನ್ನ ಹಿಡಿದು ತಂದು ಅದನ್ನ ಆರೋಗ್ಯಕರ ಜೀವನಕ್ಕೆ ಕೊಡೋದರ ಜೊತೆಯಲ್ಲಿ ಒಂದು ಸ್ವಚ್ಛತೆ, ಅದರ ಜೊತೆಯಲ್ಲಿ ಯಾವುದೇ ಒಂದು ಮಾರಕ ಆಗದಿದ್ದಾಗೆ ನೋಡ್ಕೊಳ್ಳೋ ಕೆಲಸನೂ ಅವ್ರು ಮಾಡ್ತಾರೆ. ಅಷ್ಟು ಅದ್ಭುತವಾದಂಥ ಕೆಲಸ ಮಾಡ್ತಾರೆ ಅವರು. ಆದ್ರೆ ಅದರ ಮಧ್ಯದಲ್ಲಿ ಏನು ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಓದಿರೋದಿಲ್ಲ, ಅಥವಾ ಓದಿದ್ರು ತಿಳ್ಕೊಳ್ಳೋಷ್ಟರೊಳಗೆ ಮತ್ತೆ ಸಮುದ್ರಕ್ಕೆ ಹೋಗ್ಬೇಕಾಗ್ತದೆ. ನಾವು ಮತ್ತೆ ಬೆಂಗಳೂರಿಗೆ ಬಂದು ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾರೋ ಒಬ್ಬರು ಪ್ರಶಾಂತ್ನಂತವ್ರು ಬಂದು ಇಲ್ಲಿ ಸಕ್ಸಸ್ ಆಗ್ತಾರೆ ಪಾಪ. ಇದು ಕಾ ಬಹಳ ಕಷ್ಟದ ಕೆಲಸ. ಅದನ್ನೇ ನಂಬಿಕೊಂಡು ಅದೇ ಅದನ್ನೇ ಜೀವನವನ್ನಾಗಿ ಮಾಡಿಕೊಂಡು ಅದು ಜೀವನೋಪಾಯಕ್ಕೆ ಹೋಗಿ ಜೀವವು ತೆತ್ತುಕೊಳ್ಳೋದಿದೆ, ಅದರಿಂದ ಉತ್ಪಾದನೆ ಮಾಡ್ಕೊಂಡು ಬಂದರು ಬೇರೆ ಯಾರೋ ಹೊಡ್ಕೊಂಡು ಹೋಗೋರು ಇದ್ದಾರೆ. ಮೀನು ವ್ಯಾಪಾರ ಮಾಡುವವರು ಟೊಪ್ಪಿ ಹಾಕೋರು ಇದ್ದಾರೆ, ಅಂದ್ರೆ ಅವ್ರಿಗೆ ಮೋಸ ಮಾಡಿ ಹೋಗ್ತಾರೆ, ಇಲ್ಲ ಅಂದ್ರೆ ಏನೋ ಬೇರೆ ಬೇರೆ ರೀತಿಯಲ್ಲಿ ಅವರನ್ನ ಉಪಯೋಗಿಸ್ಕೊಳ್ತಾರೆ. ಇದು ಕಷ್ಟದ ಕೆಲಸ.